Kannada ನಾಡು ಕಂಡಂತಹ ಅತ್ಯಂತ ಅಪರೂಪದ ಅಪ್ಪಟ ಪ್ರತಿಭೆ ಅಂದರೆ doctor B G L Swami. ಜ್ಞಾನದ ಮೇರು ಅಂತ ನಾ ಕರೆಯುವಂಥ ಡಿ ವಿ ಜಿ ಗುಂಡಪ್ಪನವ್ರ ಒಬ್ಬನೇ ಮಗ. ಅವ್ರ ಸಾಧನೆ ಮಿತಿನೇ ಇಲ್ಲಲ್ಲ ಸ್ವಾಮಿ. ಸಸ್ಯಶಾಸ್ತ್ರದ ಪ್ರಾಧ್ಯಾಪಕರಾಗಿ, ಮದ್ರಾಸಿನ ಅತ್ಯಂತ ಪ್ರಸಿದ್ಧವಾದಂಥ ಪ್ರೆಸಿಡೆನ್ಸಿ ಕಾಲೇಜಿನ ಪ್ರಾಂಶುಪಾಲರಾಗಿ, ಹಾರ್ವರ್ಡ್ ಯೂನಿವರ್ಸಿಟಿಯಲ್ಲಿ ಸಂಶೋಧಕರಾಗಿ ಅವ್ರ ಸಾಧನೆ ಅತ್ಯದ್ಭುತವಾದದ್ದು. ಕನ್ನಡ, ಇಂಗ್ಲೀಷು, ತಮಿಳು ಈ ಮೂರು ಭಾಷೆಯಲ್ಲಿ ಬರೆದಂಥ ಸಾಹಿತ್ಯ ಅಸಾಧ್ಯ ಸಾಹಿತ್ಯ. ಸಸ್ಯ ಪ್ರಪಂಚದ ವಿಶೇಷತೆಗಳನ್ನು ಗೊತ್ತಿಲ್ಲದವ್ರಿಗೂ ಪರಿಚಯ ಹುಟ್ಟೋ ಹಾಗೆ, ಆಸಕ್ತಿ ಹುಟ್ಟೋ ಹಾಗೆ ಪ್ರವಾಸ ಕಥನ ರೂಪದಲ್ಲಿ ಬರೆದಂಥ ಹಸಿರು ಹೊನ್ನು ಇದೆಯಲ್ಲ, ಮೇರು ಕೃತಿ, ತಾವೆಲ್ಲ ಓದಬೇಕದನ್ನು ಹಸಿರು ಹೊನ್ನು. ವ್ಯಂಗ್ಯಚಿತ್ರಕಾರರು ಹೌದವರು. ತಮಿಳಲ್ಲಿ ಬೇಕಾದಷ್ಟು ಲೇಖನ ಬರೆದಿದ್ದಾರೆ. ಅಷ್ಟಲ್ಲ, ಶರಣರ ದಾಸರ ಕೀರ್ತನೆಗಳನ್ನು ತಮಿಳಿಗೆ ಅನುವಾದ ಮಾಡಿದ್ದಾರೆ. ಅವ್ರ ಬರವಣಿಗೆ ಬಹಳ ಚಂದ, ಕಣ್ಣಿ ಕಟ್ಟುವಂಥ ನಿರೂಪಣೆ. ಮೂಲತಃ ಒಂದು ಹಾಸ್ಯ ವ್ಯಂಗ್ಯ ಅವರ ಮೂಲ ಧೋರಣೆ. ತಾವು ಓದಿರಬೇಕು ಕಾಲೇಜು ರಂಗ, ತಮಿಳು ತಲೆಗಳ ನಡುವೆ, ಪ್ರಾಧ್ಯಾಪಕನ ಪೀಠದಲ್ಲಿ ಇಂಥ ಗ್ರಂಥಗಳು ಶಿಕ್ಷಣ ಇಲಾಖೆಯ ದುರವಸ್ಥೆ, ಆಡಳಿತ ಅಧಿಕಾರಿಗಳ ದುರ್ವರ್ತನೆಗಳು, ಶಿಕ್ಷಣದ ಗಂಧ ಕೂಡ ಇರದಂಥ ಶಿಕ್ಷಣ ಮಂತ್ರಿಗಳ ದೊಂಬರಾಟ, ಆಡಳಿತ ಮಂಡಳಿಗಳ ಅವ್ಯವಸ್ಥೆ, ಇವನ್ನೆಲ್ಲ ವ್ಯಂಗ್ಯದಲ್ಲಿ ತೋರಿಸುವಂಥ ಕೆಲಸ ಬಿ ಜಿ ಎಲ್ ಮಾಡಿದರು. ಬರವಣಿಗೆ ಮಾತ್ರ ಅಲ್ಲ, ನಿಜ ಜೀವನದಲ್ಲೂ ಹಾಸ್ಯವೇ ಪ್ರಧಾನ ಅವರ ಜೀವನದಲ್ಲಿ. ಅವರು ಕಾಲೇಜಲ್ಲಿ ಪ್ರಾಧ್ಯಾಪಕರಾಗಿದ್ದಾಗ ಎಲ್ಲ ವಿಷಯಗಳ ತಲೆ ತೂರಿಸ್ತಿದ್ದಂಥ ಇಬ್ಬರು ಆಫೀಸ್ ಗುಮಾಸ್ತರುಗಳಿಗೆ ಕರಟಕ ದಮನಕ ಅಂತ ಹೆಸರಿಟ್ಟು ಅವ್ರ ವೈಖರಿಯನ್ನು ವರ್ಣಿಸಿದ್ದು ಆ ಹಾಸ್ಯ ಪ್ರವೃತ್ತಿಯಿಂದಾನೆ. ಒಂದು ಸಣ್ಣ ಘಟನೆ ಅಂತ ತಮ್ಗೆ ಹೇಳಬೇಕು ಅಂತ ಆಸೆ. ಭಾರತದ ರಾಷ್ಟ್ರಭಾಷೆ ಹಿಂದಿ ಆಗಬೇಕು, ಅದು ಎಲ್ಲರೂ ಕಲಿಬೇಕು ಅಂತ ಕೇಂದ್ರ ಸರ್ಕಾರ ಒಂದು ಸೂಚನೆ ಕೊಡ್ತು. ತಮಗೆಲ್ಲ ಗೊತ್ತಿರೋ ಹಾಗೆ ಆಗ ವಿರೋಧ ಮಾಡಿ ತಮಿಳುನಾಡಲ್ಲಿ ದೊಡ್ಡ ಚಳವಳಿ ನಡೀತು. ಕಾಲೇಜಲ್ಲಿ ವಿದ್ಯಾರ್ಥಿಗಳು ಮುಷ್ಕರ ನಡೆಸಿದರು, ಸರ್ಕಾರದ ವಿರುದ್ಧ, ಕಾಲೇಜ್ ವಿರುದ್ಧ ಘೋಷಣೆ ಕೂಗ್ತಾ ಇದ್ರು. ಆ ಹೊತ್ತಲ್ಲಿ ಪ್ರಾಧ್ಯಾಪಕರನ್ನ ಕೀಟ್ಲೆ ಮಾಡೋಕೆ ಶುರು ಮಾಡಿದರು. ಒಬ್ಬ ತಮಿಳು ಪ್ರಾಧ್ಯಾಪಕ, ಅವನು ಸಿಟ್ಟು ಬಂದ್ಬಿಡ್ತು ಅವನಿಗೆ. ಸಿಟ್ಟಿಂದ ಕೋಪ ಮಾಡಿಕೊಂಡು, ನೀವೆಲ್ಲ ಕೊಳೆತ ತಲೆಯ ಕತ್ತೆಗಳು, ಡಾಂಕಿ ಜೊತೆ ರಾಟನ್ ಬ್ರೈನ್ ಅಂತ ಬೈದ್ಬಿಟ್ಟ. ಅವ್ನು ಬೈದದ್ ನೋಡಿ ಇವ್ರಿಗೂ ಸಿಟ್ಟು ಬಂತು, ಕೋಪರ ಬಂತು. ಎಷ್ಟರ ಮಟ್ಟಿಗೆ ಕೋಪ ಬಂತು ಹುಡುಗರಿಗೆ ಅಂದರೆ, ಆ ಮೇಷ್ಟ್ರನ್ನ ಹೊಡೆಯೋಕೆ ಬೆನ್ನು ಹತ್ಬಿಟ್ರು. ಅವ್ನು ಗಾಬರಿ ಆದಂಥ ಮೇಷ್ಟ್ರು ಆ ಕಡೆ ಈ ಕಡೆ ಓಡಾಡಿ ಕೊನೆಗೆ ಬಿ ಜಿ ಎಲ್ ಸ್ವಾಮಿ ಕೊನೆಗೆ ಬಂದ್ಬಿಟ್ಟ. ಹೇಗಾರು ಪಾರ್ ಮಾಡಿ ಸ್ವಾಮಿ, ನನ್ ಕೊಂದು ಹಾಕ್ಬಿಡ್ತಾರೆ ಹುಡುಗರೆಲ್ಲ ಸೇರಿ ಅಂತ. ಇವ್ರೇನು ಮಾಡಿದರು, ಪಾರ್ ಮಾಡೋದು ಹೆಂಗೆ? ತಮ್ಮ ಕಪಾಟಿತ್ತು, ದೊಡ್ಡ ಮರದ ಕಪಾಟು, ಅದ್ರೊಳಗೆ ಹಾಕಿ ಬಾಗಿಲು ಹಾಕಿಟ್ರು ಅವನು. ಹುಡುಗರು ಬಂದರು, ಇಲ್ಲ ಅಂತ ಹೇಳಿದ್ರು. ಪಾಪ ಹುಡುಗರು ಹೋದರು. ಹುಡುಗರನ್ನ ಪಾರ್ ಮಾಡಿದ ಬಿ ಜಿ ಎಲ್ ಅಲ್ವಾ? ಆ ಮನುಷ್ಯ ಅಂತ ವಿಚಿತ್ರ ಅಂದರೆ, ಪಾರ್ ಮಾಡಿದ್ದಕ್ಕೆ ಬಿ ಜಿ ಎಲ್ ಸ್ವಾಮಿಯವ್ರ ಕೃತಜ್ಞತೆ ಹೇಳೋ ಬದಲು ಅವನೊಂದು ದೂರು ಕೊಟ್ಟ ಪ್ರಿನ್ಸಿಪಾಲ್ರಿಗೆ. ಈ ಸ್ವಾಮಿಯವರು ನನ್ನ ಮರದ ಬೀರುವಿನಲ್ಲಿ ಹಾಕಿಟ್ಟು ನನ್ನ ಪ್ರಾಧ್ಯಾಪಕ ಹುದ್ದೆಗೆ, ನನ್ನ ಪ್ರತಿಷ್ಠೆಗೆ ಅಪಮಾನ ಮಾಡಿದ್ದಾರೆ, ಇದೊಂದು ದೋಷಾರೋಪಣೆ ಅಂತ. ಅದಕ್ಕೆ ಪ್ರಿನ್ಸಿಪಾಲ್ ಏನು ಮಾಡಬೇಕು? ಒಂದು ಲೆಟರ್ ಬಿ ಜಿ ಎಲ್ ಸ್ವಾಮಿ ಕೊಟ್ಟರು.
ಇದಕ್ಕೆ ಒಂದು ನಿಮ್ಮ ಎಕ್ಸ್ಪ್ಲನೇಷನ್ ಕೊಡಿ, ವಿವರಣೆ ಕೊಡಿ. ಅಂಥ ದೊಡ್ಡ ಪ್ರೊಫೆಸರ್ನ ಮರದ ಬೀರುವಲ್ಲಿ ಹಾಕಿದ್ದಕ್ಕೆ ಏನು ಕಾರಣ, ಅಪಮಾನ ಆಗಲಿಲ್ವ ಅವರಿಗೆ ಅಂತ ಕೊಟ್ಟರು. ಅದಕ್ಕೆ ಉತ್ತರ ಭಾಳ ಚೆನ್ನಾಗಿ ಬರೆದಿದ್ದಾರೆ, ಕೇಳಿಸ್ಕೊಳ್ಳಿ, ಭಾಳ ಚೆನ್ನಾಗಿದೆ. ಸ್ವಾಮಿ, ಬಿ ಜಿ ಎಲ್ ಸ್ವಾಮಿ ಉತ್ತರ. ಸ್ವಾಮಿ, ಆ ಪರಿಸ್ಥಿತಿಯಲ್ಲಿ ಖಾಲಿ ಇದ್ದದ್ದು ಮರದ ಬೀರು ಮಾತ್ರ. ನನ್ನ ಬಳಿ ಕಬ್ಬಿಣದ ಬೀರುಗಳು ಇದ್ದಾವೆ, ಅವು ಖಾಲಿ ಇಲ್ಲ, ರಾಸಾಯನಿಕ ವಸ್ತುಗಳು ತುಂಬಿಕೊಂಡಿದ್ದಾವೆ. ಅದರಲ್ಲಿ ಏನಾದರೂ ಅವ್ರನ್ನ ಹಾಕಿ ಮುಚ್ಚಿದರೆ ಅವ್ರು ಬದುಕುಳಿಯೋ ಚಾನ್ಸ್ ಇರಲಿಲ್ಲ. ಆದ್ದರಿಂದ ತಾವು ದಯವಿಟ್ಟು ಮಹನೀಯರು, ದೊಡ್ಡವರು, ಪ್ರಾಂಶುಪಾಲರು ಏನು ಮಾಡಬೇಕು, ಇಂಥ ಘಟನೆಗಳು ಸಂಭವಿಸಿದಾಗ ಇಂಥ ತಮಿಳು ಪ್ರಾಧ್ಯಾಪಕರನ್ನ ಸಂರಕ್ಷಣೆ ಮಾಡೋದಕ್ಕೆ ಅಂತ ಹೇಳಿ ವಜ್ರ ವೈಢೂರ್ಯಗಳಿಂದ ತುಂಬಿದಂಥ ಚಿನ್ನದ ಬೀರುವೊಂದನ್ನು ನಮ್ಮ ಡಿಪಾರ್ಟ್ಮೆಂಟಿಗೆ ಕೊಡಬೇಕು. ಕೊಟ್ಟರೆ ಇಂಥ ಪ್ರಾಧ್ಯಾಪಕ ರತ್ನವನ್ನು ಅದರಲ್ಲಿಟ್ಟು ಆ ಬೀರುವಿನ ಸ್ಥಾನಮಾನ, ಗೌರವ, ಪ್ರತಿಷ್ಠೆ ಹೆಚ್ಚಾಗುವಂಗೆ ಮಾಡ್ತೀನಿ ಅಂತ ಹೇಳಿ ಬರೆದ್ರು. ಮುಂದೇನಾಯಿತು ಅಂತ ಹೇಳೋ ಕಾರಣ ಇಲ್ಲ. ಬಿ ಜಿ ಎಲ್ ಸ್ವಾಮಿಯ ಹಾಸ್ಯದ ಜೊತೆಗೆ ಯಾರಿಗೆಲ್ಲಿ ಚಾಟಿ ಕೊಡಬೇಕೋ ಕರೆಕ್ಟಾಗಿ ಕೊಡ್ತಾಯಿದ್ರು. ಅಂಥ ಬಿ ಜಿ ಎಲ್ ಸ್ವಾಮಿ ನಮ್ಮವರು ಅಂತ ಹೇಳುವಾಗ ನಮ್ಮ ಎದೆ ಉಬ್ಬಬೇಕು. ಅದು ಗೊತ್ತಾಗಬೇಕಾದ್ರೆ ಅವ್ರ ಕೃತಿಗಳನ್ನು ಓದಬೇಕು.